Hi friends, well welcome back to my channel. ನಾನಿವತ್ತು ಸೂಜಿ ಮತ್ತು ದಾರಾನ ಬಳಸ್ಕೊಂಡು ಓವರ್ಲಾಕ್ ಸ್ಟಿಚ್ ಹೇಗಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಮನೆಯಲ್ಲಿ ಓವರ್ಲಾಕ್ ಮಿಷಿನ್ ಇಲ್ಲದೇ ಇದ್ರೂ ಕೂಡ ಸೂಜಿ ಮತ್ತು ದಾರ ಎರಡನ್ನೂ ಬಳಸ್ಕೊಂಡು ಓವರ್ಲಾಕ್ ಸ್ಟಿಚ್ನ ಹಾಕ್ಬೋದು. ನೀವು ಇದನ್ನು ಹೊಸದಾಗಿ ಸ್ಟಿಚ್ ಮಾಡಿರುವಂತಹ ಬ್ಲೌಸ್ ಅಥವಾ ಫ್ರಾಕ್ ಅಥವಾ ಶರ್ಟ್ ಮೇಲೂ ಕೂಡ ಮಾಡಬಹುದು. ಸೊ ಶುರು ಮಾಡೋಣ ಬನ್ನಿ. ಮೊದಲು ನಾನು ದಾರಾನ ತಗೊತಾ ಇದ್ದೀನಿ. ಒಂದೆಳೆ ದಾರ ತಗೋಬೇಕು. ಒಂದೆಳೆ ದಾರಾನ ನೋಡಿ ಈ ಥರ ಸೂಜಿಗೆ ಹಾಕೋತಾ ಇದ್ದೀನಿ. ಸೂಜಿಗೆ ಹಾಕೊಂಡು ಸ್ವಲ್ಪ ದೂರ ತಗೋಬೇಕು ದಾರಾನ. ನೆಕ್ಸ್ಟು ಕಟ್ ಮಾಡಿಕೊಂಡೆ ನೋಡಿ, ನಾನು ಗಂಟು ಹಾಕೊತಾ ಇದ್ದೀನಿ. ಓಕೆ, ರೆಡಿಯಾಗಿದೆ ನೋಡಿ. ಸೂಜಿ ಸೂಜಿ ರೆಡಿಯಾಗಿದೆ ನೋಡಿ. ಈ ಕಡೆ ಸೈಡಿಂದ ತಗೋಬೇಕು ನೋಡಿ. ಇದು ಮುಂದ್ಗಡೆ ಮತ್ತು ಹಿಂದ್ಗಡೆ ಈ ಥರ ಎರಡು ನಾವು ಜಾಯಿಂಟ್ ಮಾಡಿರ್ತೀವಲ್ಲ, ಇದರ ಮೇಲ್ಗಡೆ ಮಧ್ಯಕ್ಕೆ ನಾವು ಸೂಜಿನ ಹಾಕಬೇಕು ನೋಡಿ. ಈ ಥರ ಹಾಕಿದೆ, ನಂತರ ಎಳಿತಾ ಇದ್ದೀನಿ ನೋಡಿ. ಇಲ್ಲಿ ಒಳಗಡೆ ಹೋಯ್ತು ಈ ಗಂಟು. ನೆಕ್ಸ್ಟ್ ಇವೆರಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿ ಮತ್ತೆ ಮೇಲ್ಗಡೆಯಿಂದ ಸೂಜಿನ ಹಾಕ್ತಾ ಇದ್ದೀನಿ. ಸೂಜಿನ ಹಾಕಿ ಮತ್ತೆ ಹಿಂದೆ ಇರೋ ಈ ದಾರ ಏನಿದೆ ಅದ್ರ ಮೇಲೆ ಒಂದ್ಸಲಿ ಈ ತರ ಸುತ್ಕೊಂತೀನಿ ನೋಡಿ. ಹಿಂದಕ್ಕೆ ಈ ತರ ಎಳ್ಕೊಂಡೆ. ಈಗ ಏನಾಯ್ತು, ನೀಟಾಗಿ ಗಂಟಾಯ್ತು, ಮೇಲ್ಗಡೆಗೆ ಗಂಟಾಯ್ತು. ನೆಕ್ಸ್ಟ್ ನೆಕ್ಸ್ಟ್ ಪ್ರೊಸೆಸ್ ಏನಂದ್ರೆ ನೋಡಿ, ಈ ತರ ಈ ದಾರ ಏನ್ ಬಂದಿದೆ ಇದನ್ನ ನಾನು ಈ ಕಡೆ ಸೈಡಿಗೆ ಬಿಡ್ತೀನಿ ನೋಡಿ. ಈ ತರ ಬೆರಳು ಮೇಲೆ ಬಿಡ್ತೀನಿ. ಬೆರಳು ಮೇಲೆ ಬಿಟ್ಟು ಈ ಸ್ಟಿಚ್ ಏನು ಹಾಕಿದೆ ಅದ್ರ ಪಕ್ಕ ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ಇಲ್ಲಿಂದ ಸೂಜಿನ ಪಾಸ್ ಮಾಡ್ತೀನಿ. ಏನು ದಾರ ಇದೆ ಅದ್ರ ಮಧ್ಯದಿಂದ ನಾನು ಈ ಥರ ಸೂಜಿನ ಪಾಸ್ ಮಾಡ್ತಾ ಇದ್ದೀನಿ. ಪಾಸ್ ಮಾಡಿ ನೋಡಿ ಈ ಥರ ಎಳಿತಾ ಇದ್ದೀನಿ ನೋಡಿ, ಬಂತು ನೋಡಿ. ಮತ್ತೆ ನಾನು ಸ್ವಲ್ಪ ದೂರದಿಂದ ಸೂಜಿನ ಪಾಸ್ ಮಾಡ್ತಾ ಇದ್ದೀನಿ. ಮತ್ತೆ ಆ ದಾರದ ಮಧ್ಯದಲ್ಲಿ ನಾನು ಸೂಜಿನ ಎತ್ಕೊಂಡೆ ನೋಡಿ, ಮತ್ತೆ ಹಾಕಿದೆ. ಮತ್ತೆ ಈಗಲೂ ಕೂಡ ಸ್ವಲ್ಪ ಗ್ಯಾಪ್ ಕೊಟ್ಟು ಆ ದಾರದ ಮಧ್ಯದಿಂದ, ಎರಡು ದಾರ ಏನಿದೆ ಅದರ ಮಧ್ಯದಿಂದ ನಾನು ಸೂಜಿನ ಪಾಸ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಎಳಿತಾ ಇದ್ದೀನಿ ಹಿಂದಕ್ಕೆ, ಸ್ವಲ್ಪ ಲೈಟಾಗಿ, ತುಂಬ ಜೋರಾಗಿ ಎಳಿಬಾರ್ದು. ಮತ್ತೆ ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ನಾನು ಸೂಜಿನ ಆ ಎರಡು ದಾರಗಳ ಮಧ್ಯದಿಂದ ಪಾಸ್ ಮಾಡ್ತಾ ಇದ್ದೀನಿ. ಮತ್ತೆ ಹಿಂದಕ್ಕೆ ಎಳಿತಾ ಇದ್ದೀನಿ. ಮತ್ತೆ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟು ಸೂಜಿನ ಈ ಎರಡು ದಾರ ಏನಿದೆ ಆ ದಾರದ ಮಧ್ಯದಿಂದ ತಗೋತಾ ಇದ್ದೀನಿ. ಮತ್ತೆ ಹಿಂದಕ್ಕೆ ಈ ಥರ ನೋಡಿ, ಹಿಂದಕ್ಕೆ ಈ ಥರ ಎಳೀತಾ ಇದ್ದೇನೆ, ಯಾವ ಥರ ಬರ್ತಾ ಇದೆ. ಮತ್ತೆ ನಾನು ಗ್ಯಾಪ್ ಕೊಟ್ಟು ನಾನು ಸೂಜಿನ ಪಾಸ್ ಮಾಡ್ತಾ ಇದ್ದೀನಿ. ಈ ಎರಡು ದಾರಗಳ ಮಧ್ಯೆ ನಾನು ಸೂಜಿನ ತಗೋತಾ ಇದ್ದೀನಿ, ಮತ್ತೆ ಹಿಂದಕ್ಕೆ ಈ ಥರ ಎಳೀತಾ ಇದ್ದೇನೆ. ನೋಡಿ, ಈ ಥರ ಬಂದು ಮತ್ತೆ ಸ್ವಲ್ಪ ಗ್ಯಾಪ್ ಕೊಟ್ಟು ನಾನು ಸೂಜಿನ ಪಾಸ್ ಮಾಡ್ತಾ ಇದ್ದೀನಿ. ಮತ್ತು ಎರಡು ದಾರ ಏನಿದೆ ದಾರದ ಮಧ್ಯದಲ್ಲಿ ನಾನು ಸೂಜಿನ ತಗೋತಾ ಇದ್ದೀನಿ, ಮತ್ತು ಈ ಥರ ಎಳೀತಾ ಇದ್ದೇನೆ. ನೋಡಿ, ಈ ಥರ ಇದೇ ಥರ ಪ್ರೊಸೆಸ್ಸು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೇಮ್ ಇದರಲ್ಲಿ ನಾನು ಮತ್ತೆ ಈ ಥರ ದಾರಾನ ಪಾಸ್ ಮಾಡ್ತಾ ಇದ್ದೀನಿ, ಮತ್ತೆ ಹಿಂದಕ್ಕೆ ಈ ಥರ ಹೇಳ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾನು ಸೂಜಿನ ಪಾಸ್ ಮಾಡಿದೆ, ಮತ್ತು ದಾರನ ಹಿಂದಕ್ಕೆ ಎಳ್ಕೊಂಡೆ. ನೆಕ್ಸ್ಟ್ ಈಗಲೂ ಹಾಗೆ ನೋಡಿ, ಸ್ವಲ್ಪ ನೋಡಿ ಈ ಥರ. ನೋಡಿ ಯಾವ ಥರ ಬರ್ತಾ ಇದೆ ಅಂತ. ನೋಡಿ ಯಾವ ಥರ ಫ್ರೆಂಡ್ಸ್. ನೋಡಿ ಕೊನೆಗೆ ಹೇಗೆ ಲಾಸ್ಟ್ಗೆ ನಾಟ್ ಹಾಕೋದು. ಈಗ ನಾವು ಎಡ್ಜ್ನಲ್ಲಿದ್ದೀವಿ ನೋಡಿ, ದಾರ ಸ್ವಲ್ಪನೇ ಇದೆ. ಸೊ ಅದಕ್ಕೋಸ್ಕರ ನಾವು ಇದನ್ನ ನೋಡಿ ಈ ಥರ ನಾಟ್ ಹಾಕಬೇಕು. ನೋಡಿ, ಈ ಥರ ನಾಟ್ ಹಾಕ್ತೆ, ಈ ಥರ ನೋಡಿ, ಈ ಥರ ಹಾಕಿದ್ರು ಪರವಾಗಿಲ್ಲ. ನೋಡಿ, ಈ ಥರ ಹಾಕಿದೆ, ಮತ್ತೆ ಕಟ್ ಮಾಡಿದೆ. ಮತ್ತೆ ಇಲ್ಲಿಂದ ಮತ್ತೆ ಶುರು ಮಾಡ್ಕೊಂಡು ಹೋಗ್ಬೋದು ಮುಂದಕ್ಕೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಓವರ್ಲಾಕ್ ಸ್ಟಿಚ್ಚನ್ನು ನೀವು ಸೂಜಿ ದಾರ ಬಳಸ್ಕೊಂಡೇ ಮಾಡಬಹುದು.